Hello friends, welcome to GK Quiz Center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಸೊಳ್ಳೆಗಳ ಕಾಟವನ್ನು ತಡೆಯಲು ಮಲಗುವ ದಿಂಬಿನ ಅಡಿಯಲ್ಲಿ ಏನು ಇಟ್ಟುಕೊಂಡು ಮಲಗಬೇಕು? ಆಪ್ಷನ್ ಎ ಮೆಣಸು, option B tomato, option C ಈರುಳ್ಳಿ, ಆಪ್ಷನ್ ಡಿ ಬೆಳ್ಳುಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಡಿ ಬೆಳ್ಳುಳ್ಳಿ. ಮಾನವನ ದೇಹದಲ್ಲಿ ಅತ್ಯಂತ ದುರ್ಬಲ ಮೂಳೆ ಎಲ್ಲಿದೆ? ಆಪ್ಷನ್ ಎ ಕಾಲು, ಆಪ್ಷನ್ ಬಿ ತೊಡೆ, ಆಪ್ಷನ್ ಸಿ ಕುತ್ತಿಗೆ, ಆಪ್ಷನ್ ಡಿ ಬೆನ್ನು. ಸರಿಯಾದ ಉತ್ತರ ಆಪ್ಷನ್ ಡಿ ಬೆನ್ನು. ಗರ್ಭಕೋಶದ ಸಮಸ್ಯೆ ಇದ್ದರೆ ಏನನ್ನು ತಿನ್ನಬೇಕು? ಆಪ್ಷನ್ ಎ ಹಾಗಲಕಾಯಿ, ಆಪ್ಷನ್ ಬಿ ಸೋರೆಕಾಯಿ, ಆಪ್ಷನ್ ಸಿ ಎಳ್ಳು, ಆಪ್ಷನ್ ಡಿ ನೆನೆಸಿಟ್ಟ ಮೆಂತ್ಯ. ಸರಿಯಾದ ಉತ್ತರ ಆಪ್ಷನ್ ಡಿ ನೆನೆಸಿಟ್ಟ. ಬಿಸಿಲಿನಿಂದ ರಕ್ಷಿಸಲು ಯಾವ ಆಹಾರಗಳು ಸಹಾಯ ಮಾಡುತ್ತದೆ? Option A carrot, option B beetroot, option C ಬದನೆಕಾಯಿ, ಆಪ್ಷನ್ ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾರೆಟ್. ಯಾವ ದೇಶವು ನರಗಳ ಕಾಯಿಲೆಗೆ ತುರ್ತು ಪರಿಸ್ಥಿತಿಯನ್ನು ಘೋಷಿಸಿದೆ? Option A Cuba, option B Peru, option C Sweden, option D Australia. ಸರಿಯಾದ ಉತ್ತರ ಆಪ್ಷನ್ ಬಿ ಪೇರು. ಮಲಬದ್ಧತೆ ಸಮಸ್ಯೆ ಇರುವವರಿಗೆ ಯಾವ ರೋಗ ಬರುತ್ತದೆ? Option A cancer, option B ಮರೆವು, option C scabies, option D piles. ಸರಿಯಾದ ಉತ್ತರ ಆಪ್ಷನ್ ಡಿ ಪೈಲ್ಸ್. ಮಾನವನ ದೇಹದಲ್ಲಿ ಎಷ್ಟು ಶ್ವಾಸಕೋಶಗಳಿವೆ? Option A 2, option B 4, option C 6, option D 8. ಸರಿಯಾದ ಉತ್ತರ ಆಪ್ಷನ್ ಎ 2. ವೈಟ್ ಪಾಯ್ಸನ್ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಸಕ್ಕರೆ, ಆಪ್ಷನ್ ಬಿ ಕರ್ಪೂರ, ಆಪ್ಷನ್ ಸಿ ಹಾಲು, ಆಪ್ಷನ್ ಡಿ ಹತ್ತಿ. ಸರಿಯಾದ ಉತ್ತರ ಆಪ್ಷನ್ ಎ ಸಕ್ಕರೆ. ಈ ಕೆಳಗಿನವುಗಳಲ್ಲಿ ಯಾವುದು ಕರಾವಳಿಯ ಪ್ರಮುಖ ಜಾನಪದ ಕ್ರೀಡೆ? Option A cricket, option B ಮರಕೋತಿ, option C Kambala, option D ಲಗೋರಿ.
ಸರಿಯಾದ ಉತ್ತರ ಆಪ್ಷನ್ ಸಿ ಕಂಬಳ. ಜಗತ್ತಿನ ಅತಿ ಚಿಕ್ಕ ದೇಶ ಯಾವುದು? Option A Vatican City, option B Turkey, option C Cambodia, option D Africa. ಸರಿಯಾದ ಉತ್ತರ ಆಪ್ಷನ್ ಎ ವ್ಯಾಟಿಕನ್ ಸಿಟಿ. ದೇಹದಿಂದ ವಿಷವನ್ನು ತೆಗೆದುಹಾಕಲು ಸಹಾಯ ಮಾಡುವುದು ಯಾವುದು? ಆಪ್ಷನ್ ಎ ಜೀರಿಗೆ, ಆಪ್ಷನ್ ಬಿ ಜಾಯಿಕಾಯಿ, ಆಪ್ಷನ್ ಸಿ ಉಪ್ಪು, ಆಪ್ಷನ್ ಡಿ ಹುಣಸೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ಜೀರಿಗೆ. ಯಾವ ಬಣ್ಣಗಳು ಕೋಣೆಗಳನ್ನು ಪ್ರಕಾಶಮಾನವಾಗಿ ಕಾಣುವಂತೆ ಮಾಡುತ್ತವೆ? ಆಪ್ಷನ್ ಎ ಕಪ್ಪು, ಆಪ್ಷನ್ ಬಿ ಬಿಳಿ, ಆಪ್ಷನ್ ಸಿ ಹಳದಿ, ಆಪ್ಷನ್ ಡಿ ನೀಲಿ. ಸರಿಯಾದ ಉತ್ತರ ಆಪ್ಷನ್ ಡಿ ನೀಲಿ. ಯಾವ ತರಕಾರಿಯನ್ನು ಹಾಲಿನೊಂದಿಗೆ ತಿನ್ನಬಾರದು? ಆಪ್ಷನ್ ಎ ಮೆಣಸಿನಕಾಯಿ, ಆಪ್ಷನ್ ಬಿ ಮೂಲಂಗಿ, option C tomato, option D ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಬಿ ಮೂಲಂಗಿ. ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಯ ಎತ್ತರ ಎಷ್ಟು? ಆಪ್ಷನ್ ಎ 25 ಅಡಿ, ಆಪ್ಷನ್ ಬಿ 94 ಅಡಿ, ಆಪ್ಷನ್ ಸಿ 108 ಅಡಿ, ಆಪ್ಷನ್ ಡಿ 30 ಅಡಿ. ಸರಿಯಾದ ಉತ್ತರ ಆಪ್ಷನ್ ಸಿ 108 ಅಡಿ. ನವರಸ ನಾಯಕ ಖ್ಯಾತಿಯ ಸಿನಿಮಾ ನಟ ಯಾರು? Option A Shankar Nag, option B Jaggesh, option C Ramesh, option D Darshan. ಸರಿಯಾದ ಉತ್ತರ ಆಪ್ಷನ್ ಬಿ ಜಗ್ಗೇಶ್. ಭಜನೆ ಹಾಡುವಾಗ ಇದು ಅತಿ ಅಗತ್ಯ. ಆಪ್ಷನ್ ಎ ಶಂಖ, ಆಪ್ಷನ್ ಬಿ ತಾಳ, ಆಪ್ಷನ್ ಸಿ ಕೊಳಲು, ಆಪ್ಷನ್ ಡಿ ಚೆಂಡೆ. ಸರಿಯಾದ ಉತ್ತರ ಆಪ್ಷನ್ ಬಿ ತಾಳ. ಮಾನವನ ದೇಹದಲ್ಲಿ ನೀರಿನ ಪ್ರಮಾಣ ಎಷ್ಟು? ಆಪ್ಷನ್ ಎ 60ರಿಂದ 70%, ಆಪ್ಷನ್ ಬಿ 40%, ಆಪ್ಷನ್ ಸಿ 100%, option D 80ರಿಂದ 90%. ಸರಿಯಾದ ಉತ್ತರ ಆಪ್ಷನ್ ಎ 60ರಿಂದ 70%. ಭಾರತದಲ್ಲಿ ಸಿಮೆಂಟ್ ಉತ್ಪಾದನೆಯಲ್ಲಿ ಅಗ್ರಸ್ಥಾನದಲ್ಲಿರುವ ರಾಜ್ಯ ಯಾವುದು? Option A Andhra Pradesh, option B Madhya Pradesh, option C Paschim Bangala, option D Uttar Pradesh.
ಸರಿಯಾದ ಉತ್ತರ ಆಪ್ಷನ್ ಬಿ ಮಧ್ಯಪ್ರದೇಶ. ತಾಯಿಯ ಎದೆಹಾಲಿನಲ್ಲಿ ಯಾವ ವಿಟಮಿನ್ ಕಂಡುಬರುತ್ತದೆ? Option A vitamin A, option B vitamin D, option C vitamin E, option D vitamin K. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಹೆಚ್ಚು ನೀರು ಕುಡಿಯುವುದರಿಂದ ಯಾವ ಅಂಗವು ಹಾನಿಗೊಳಗಾಗಬಹುದು? ಆಪ್ಷನ್ ಎ ಮೂತ್ರಪಿಂಡ, ಆಪ್ಷನ್ ಬಿ ಶ್ವಾಸಕೋಶ, ಆಪ್ಷನ್ ಸಿ ಹೃದಯ, ಆಪ್ಷನ್ ಡಿ ತಲೆನೋವು. ಸರಿಯಾದ ಉತ್ತರ ಆಪ್ಷನ್ ಡಿ ತಲೆನೋವು. ಹೆಚ್ಚಿನ ಮಂದಿ ಇಷ್ಟಪಡುವ ಕಾರಿನ ಬಣ್ಣ ಯಾವುದು? ಆಪ್ಷನ್ ಎ ಹಳದಿ, ಆಪ್ಷನ್ ಬಿ ನೀಲಿ, ಆಪ್ಷನ್ ಸಿ ಬಿಳಿ, ಆಪ್ಷನ್ ಡಿ ಕೆಂಪು. ಸರಿಯಾದ ಉತ್ತರ ಆಪ್ಷನ್ ಸಿ ಬಿಳಿ. ಮೂಳೆಗಳು ಶಕ್ತಿಯುತವಾಗಿರಲು ಏನು ಕುಡಿಯಬೇಕು? ಆಪ್ಷನ್ ಎ ಮಜ್ಜಿಗೆ, ಆಪ್ಷನ್ ಬಿ ಜೇನುತುಪ್ಪ, ಆಪ್ಷನ್ ಸಿ ಹಾಲು, ಆಪ್ಷನ್ ಡಿ ಮೊಸರು. ಸರಿಯಾದ ಉತ್ತರ ಆಪ್ಷನ್ ಸಿ ಹಾಲು. ಯಾವ ಹಕ್ಕಿ ಮನುಷ್ಯನಂತೆ ಅಳುತ್ತದೆ? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ಕೋಗಿಲೆ, ಆಪ್ಷನ್ ಬಿ ನವಿಲು, ಆಪ್ಷನ್ ಡಿ ಲಾಯರ್ ಪಕ್ಷಿ. ಸರಿಯಾದ ಉತ್ತರ ಆಪ್ಷನ್ ಡಿ ಲಾಯರ್ ಪಕ್ಷಿ. ಮನೆಯಲ್ಲಿ ಯಾವ ಗಿಡವನ್ನು ನೆಟ್ಟರೆ ಸೊಳ್ಳೆಗಳು ಬರುವುದಿಲ್ಲ? Option A Tulasi, option B ಬೇವು, ಆಪ್ಷನ್ ಸಿ ಶಮಿ ಗಿಡ, ಆಪ್ಷನ್ ಡಿ ಬಾಳೆಗಿಡ. ಸರಿಯಾದ ಉತ್ತರ ಆಪ್ಷನ್ ಎ ತುಳಸಿ. ಯಾವ ದೇಶದ ಪೊಲೀಸರು ಎಮ್ಮೆ ಮೇಲೆ ಸವಾರಿ ಮಾಡುತ್ತಾರೆ? Option A Bharat, option B China, option C America, option D Brazil. ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರೆಜಿಲ್. ಕಡಲೆಕಾಯಿಯನ್ನು ಬೇಯಿಸಿ ತಿನ್ನುವುದರಿಂದ ಯಾವ ಕಾಯಿಲೆ ವಾಸಿಯಾಗುತ್ತದೆ? ಆಪ್ಷನ್ ಎ ಚರ್ಮದ ತುರಿಕೆ, ಆಪ್ಷನ್ ಬಿ ಲೈಂಗಿಕ ಶಕ್ತಿ, ಆಪ್ಷನ್ ಸಿ ಹೃದಯಾಘಾತ, ಆಪ್ಷನ್ ಡಿ ಕೀಲು ನೋವು. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಯಾವ ಪ್ರಾಣಿಯು ಪ್ರತಿಯೊಂದು ವಸ್ತುವನ್ನು ಎರಡು ಪಟ್ಟು ದೊಡ್ಡದಾಗಿ ನೋಡುತ್ತದೆ? ಆಪ್ಷನ್ ಎ ಹಸು, ಆಪ್ಷನ್ ಬಿ ಸಿಂಹ, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಕುದುರೆ.
ಸರಿಯಾದ ಉತ್ತರ ಆಪ್ಷನ್ ಸಿ ಆನೆ. ಪುರುಷರಿಗೆ ಕೆಲವೊಮ್ಮೆ ರಾತ್ರಿಯ ಹೊತ್ತು ವೀರ್ಯಸ್ಖಲನ ಆಗಲು ಕಾರಣವೇನು? ಆಪ್ಷನ್ ಎ ಭಯದಿಂದ, ಆಪ್ಷನ್ ಬಿ ಅನಾರೋಗ್ಯದಿಂದ, ಆಪ್ಷನ್ ಸಿ ದೇಹ ಹೆಚ್ಚಿನ ವೀರ್ಯ ಹೊರಹಾಕಲು, ಆಪ್ಷನ್ ಡಿ ಕೆಟ್ಟ ಕನಸಿನಿಂದ. ಸರಿಯಾದ ಉತ್ತರ ಆಪ್ಷನ್ ಸಿ ದೇಹ ಹೆಚ್ಚಿನ ವೀರ್ಯ ಹೊರಹಾಕಲು. ಯಾವ ಹಣ್ಣನ್ನು ಹಣ್ಣುಗಳ ರಾಜ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಬಾಳೆಹಣ್ಣು, ಆಪ್ಷನ್ ಬಿ ಸೀತಾಫಲ, ಆಪ್ಷನ್ ಸಿ ಹಲಸಿನ ಹಣ್ಣು, ಆಪ್ಷನ್ ಡಿ ಮಾವಿನ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಮಾವಿನ ಹಣ್ಣು. ಯಾವ ಮಾಂಸದಲ್ಲಿ ಕೊಲೆಸ್ಟ್ರಾಲ್ ತುಂಬಾ ಕಡಿಮೆ ಇರುತ್ತದೆ? Option A skinless chicken, option B ಹಂದಿ ಮಾಂಸ, ಆಪ್ಷನ್ ಸಿ ಕುರಿ ಮಾಂಸ, ಆಪ್ಷನ್ ಡಿ ಮೇಕೆ ಮಾಂಸ. ಸರಿಯಾದ ಉತ್ತರ ಆಪ್ಷನ್ ಎ ಸ್ಕಿನ್ಲೆಸ್ ಚಿಕನ್. ಮೋದಿ ಅವರು ಎಲ್ಐಸಿಯಲ್ಲಿ ಮಹಿಳೆಯರಿಗಾಗಿ ಉದ್ಯೋಗಾವಕಾಶ ಕಲ್ಪಿಸಿರುವ ಯೋಜನೆ ಯಾವುದು? Option A Jeevan Suraksha, option B Jeevan Jyoti, option C Bima Sakhi, option D Jeevan Saathi. ಸರಿಯಾದ ಉತ್ತರ ಆಪ್ಷನ್ ಬಿ ಭೀಮಾ ಸಖಿ. ರಕ್ತದಲ್ಲಿ HB ಕಮ್ಮಿಯಾದರೆ ಯಾವ ಪದಾರ್ಥ ತಿನ್ನುವುದು ಅತಿ ಅವಶ್ಯಕ? ಆಪ್ಷನ್ ಎ ದಾಳಿಂಬೆ, ಆಪ್ಷನ್ ಬಿ ಖರ್ಜೂರ, ಆಪ್ಷನ್ ಸಿ ಕಿವಿಹಣ್ಣು, ಆಪ್ಷನ್ ಡಿ ಪಪ್ಪಾಯ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ.